Hello everyone, welcome to Sankalp Learning Solutions. Today we will start Kannada medium social science. ಇವತ್ತು ನಾವು ಕನ್ನಡ ಮೀಡಿಯಂ ಸೋಷಿಯಲ್ ಸೈನ್ಸ್ ಸಮಾಜ ವಿಜ್ಞಾನನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಮೊದಲನೇ ಪಾಠ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಅದರ LBA questions ನ ನಾವಿವತ್ತು ನೋಡೋಣ. ನೋಡಿ ಮಕ್ಕಳೇ, ಸೊ ಫಸ್ಟ್ ಇವಾಗ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಓಕೆ, ಸೊ ಮೊದಲನೇ ಕ್ವಶನ್ ಪ್ರಶ್ನೆ, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಇದನ್ನು ಕರೆಯುತ್ತಾರೆ. ಸೊ ನೀವು ಪಾಠ ಓದಿರ್ತೀರ ಅಲ್ವಾ? ಸೊ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಈ ನಗರವನ್ನ ಕರೆಯುತ್ತಿದ್ರು, ಅದು ಯಾವ ನಗರವನ್ನ ಅಂತ ಕೇಳಿದರೆ ಸೊ ಉತ್ತರ ಕೊಟ್ಟಿದ್ದಾರೆ ನೋಡಿ ಆಪ್ಷನ್ಸ್ ನಿಮ್ಗೆ. First option A Rome, option B Constantinople, option C Paris, option D Riyadh ಅಲ್ವಾ? ಕರೆಕ್ಟ್ ಆನ್ಸರ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕಾನ್ಸ್ಟಾಂಟಿನೋಪಲ್. ಕಾನ್ಸ್ಟಾಂಟಿನೋಪಲ್ ಅನ್ನ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರೀತಾ ಇದ್ರು. ಯಾಕೆ ಅಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರದ ಮೂಲಕ ಹೆಚ್ಚಿನ ವ್ಯಾಪಾರಗಳು ನಡೀತಾ ಇದ್ವು ಏಷ್ಯಾದಿಂದ ಯುರೋಪ್ಗೆ. ಆದ್ದರಿಂದ ಇದನ್ನ ಕಾನ್ಸ್ಟಾಂಟಿನೋಪಲ್ ಅನ್ನ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರೀತಾರೆ.